ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಪರಲೋಕದ ತಂದೆಯೇ, ನಾವು ನಿಮ್ಮನ್ನು ಸ್ತುತಿಸುತ್ತೇವೆ, ವಂದಿಸುತ್ತೇವೆ, ಆರಾಧಿಸುತ್ತೇವೆ, ನಿಮ್ಮನ್ನು ಮಹಿಮೆ ಪಡಿಸುತ್ತೇವೆ. ಪರಲೋಕದ ಪಿತ ದೇವರೇ, ನಾವು ನಿಮ್ಮನ್ನು ಸ್ತುತಿಸುತ್ತೇವೆ, ನಾವು ನಿಮ್ಮನ್ನು ವಂದಿಸುತ್ತೇವೆ, ನಾವು ನಿಮ್ಮನ್ನು ಆರಾಧಿಸುತ್ತೇವೆ, ನಿಮ್ಮ ನಾಮವನ್ನು ನಾವು ಮಹಿಮೆಪಡಿಸುತ್ತೇವೆ. ನಮ್ಮನ್ನು ಸೃಷ್ಟಿಸಿದ ದೇವರೇ, ನಾವು ನಿಮ್ಮನ್ನು ಸ್ತುತಿಸುತ್ತೇವೆ, ನಾವು ನಿಮ್ಮನ್ನು ವಂದಿಸುತ್ತೇವೆ, ನಾವು ನಿಮ್ಮನ್ನು ಆರಾಧಿಸುತ್ತೇವೆ, ನಾವು ನಿಮ್ಮನ್ನು ಮಹಿಮೆಪಡಿಸುತ್ತೇವೆ. ಸಕಲ ಕೇಡುಗಳಿಂದ ನಮ್ಮನ್ನು ಕಾಯ್ದು ಸದಾ ನಮ್ಮೊಂದಿಗಿರುವ ದೇವರೇ, ನಾವು ನಿಮ್ಮನ್ನು ಸ್ತುತಿಸುತ್ತೇವೆ, ನಾವು ನಿಮ್ಮನ್ನು ವಂದಿಸುತ್ತೇವೆ, ನಾವು ನಿಮ್ಮನ್ನು ಆರಾಧಿಸುತ್ತೇವೆ, ನಾವು ನಿಮ್ಮನ್ನು ಮಹಿಮೆಪಡಿಸುತ್ತೇವೆ. ಪರಿಶುದ್ಧರು, ಸತ್ಯ ಸ್ವರೂಪರು, ನ್ಯಾಯನೀತಿಯ ತಂದೆಯೇ, ನಾವು ನಿಮ್ಮನ್ನು ಸ್ತುತಿಸುತ್ತೇವೆ, ನಾವು ನಿಮ್ಮನ್ನು ವಂದಿಸುತ್ತೇವೆ, ನಾವು ನಿಮ್ಮನ್ನು ಆರಾಧಿಸುತ್ತೇವೆ, ನಾವು ನಿಮ್ಮನ್ನು ಮಹಿಮೆಪಡಿಸುತ್ತೇವೆ. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ.
ಜೀವವುಳ್ಳ ತಂದೆಯೇ ನಿಮಗೆ ಸ್ತೋತ್ರ. ನೀತಿಯುಳ್ಳ ತಂದೆಯೇ ನಿಮಗೆ ಸ್ತೋತ್ರ. ಮಹಿಮೆಯುಳ್ಳ ತಂದೆಯೇ ನಿಮಗೆ ಸ್ತೋತ್ರ. ಕೃಪೆಯುಳ್ಳ ತಂದೆಯೇ ನಿಮಗೆ ಸ್ತೋತ್ರ. ಕನಿಕರವುಳ್ಳ ತಂದೆಯೇ ನಿಮಗೆ ಸ್ತೋತ್ರ. ನಂಬಿಕೆಯ ತಂದೆಯೇ ನಿಮಗೆ ಸ್ತೋತ್ರ. ವಾಗ್ದಾನಗಳ ತಂದೆಯೇ ನಿಮಗೆ ಸ್ತೋತ್ರ. ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ಪರಿಶುದ್ಧಗೊಳಿಸುವ ತಂದೆಯೇ ನಿಮಗೆ ಸ್ತೋತ್ರ. ಯೆಹೋವ ದೇವರೇ ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿಯೇ ನಿಮಗೆ ಸ್ತೋತ್ರ. ಯೆಹೋವ ರಾಫಾ ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್ ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್ ನಿಮಗೆ ಸ್ತೋತ್ರ. ಯೆಹೋವ ಈರೇ ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ ನಿಮಗೆ ಸ್ತೋತ್ರ. ಇಸಾಕನ ದೇವರೇ, ಯಾಕೋಬನ ದೇವರೇ ನಿಮಗೆ ಸ್ತೋತ್ರ. ಮೋಶೆಯ ಜೊತೆಯಲ್ಲಿದ್ದ ದೇವರೇ ನಿಮಗೆ ಸ್ತೋತ್ರ. ಯೆಹೋಶುವನ ಜೊತೆಯಲ್ಲಿದ್ದ ದೇವರೇ ನಿಮಗೆ ಸ್ತೋತ್ರ. ದಾವೀದನ ದೇವರೇ, ದಾನಿಯೇಲನ ದೇವರೇ ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ದೇವರೇ, ಸರ್ವವಲ್ಲಭರಾದ ದೇವರೇ, ಸೇನಾಧೀಶ್ವರ ಸರ್ವೇಶ್ವರರಾದ ದೇವರೇ ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನ ಸಲ್ಲಿಸುತ್ತಿದ್ದೇವೆ ಸ್ವಾಮಿ. ಈ ಪರಿಶುದ್ಧವಾದ ದಿನವನ್ನು ನೀಡಿದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ದಿನದಲ್ಲಿ ನಮ್ಮನ್ನ ಜೀವಂತವಾಗಿಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಪರಿಶುದ್ಧವಾದ ಸಮಯದಲ್ಲಿ ಶ್ವಾಸಕೋಶದ ಸಮಸ್ಯೆಯಿಂದ, ಲಂಗ್ಸ್ ಪ್ರಾಬ್ಲಮ್ ಸಮಸ್ಯೆಯಿಂದ, ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಎಲ್ಲ ರೋಗಿಗಳಿಗಾಗಿ ಪ್ರಾರ್ಥಿಸುವುದಕ್ಕಾಗಿ, ಪ್ರತಿ ಒಬ್ಬೊಬ್ಬ ರೋಗಿಗಳಿಗಾಗಿ, ಪ್ರತಿ ಒಬ್ಬೊಬ್ಬ ರೋಗಿಗಳ ಪರವಾಗಿ ಪ್ರಾರ್ಥಿಸುವುದಕ್ಕಾಗಿ ಇದು ಸ್ವಾಮಿ, ಈ ಸಮಯದಲ್ಲಿ ನಿಮ್ಮ ಸನ್ನಿಧಿಗೆ ನಾವು ಬಂದಿದ್ದೇವೆ ಅಪ್ಪ.
ಕೀರ್ತನೆಗಳ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಎರಡನೇ ವಾಕ್ಯ ನುಡಿಯುವಂತೆ, ಸ್ವರ್ಗ ಸಾಮ್ರಾಜ್ಯದಲ್ಲಿ ಕುಳಿತು, ಸ್ವರ್ಗ ಸಾಮ್ರಾಜ್ಯದ ತಮ್ಮ ಸಿಂಹಾಸನದಲ್ಲಿ ಕುಳಿತು ಈ ಲೋಕದಲ್ಲಿ ಯಾರ್ಯಾರು ಯಾವ ಯಾವ ಪ್ರಾರ್ಥನೆಗಳನ್ನ, ಬೇಡಿಕೆಗಳನ್ನ ಬೇಡುತ್ತಿದ್ದಾರೋ ಎಂಬುದಾಗಿ ವೀಕ್ಷಿಸುತ್ತಿರುವ ನನ್ನ ದೇವರೇ, ನಿಮಗೆ ಸ್ತೋತ್ರಪ್ಪ. ವಿವಿಧ ಚಟಗಳಿಂದ, ಮದ್ಯಪಾನ, ಧೂಮಪಾನದಿಂದ, ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಸಮಸ್ಯೆಗಳಿಂದ, ಶ್ವಾಸಕೋಶದ ಸಮಸ್ಯೆ, ಶ್ವಾಸಕೋಶದ ಬಲಹೀನತೆಯಿಂದ ಉಸಿರಾಟಕ್ಕೆ ಸಮಸ್ಯೆ ಉಂಟಾಗಿ ವೇದನೆ ಪಡುತ್ತಿರುವಂಥ ಎಲ್ಲ ರೋಗಿಗಳನ್ನು ನಿಮ್ಮ ಕರಗಳಿಗೆ ಈ ಸಮಯದಲ್ಲಿ ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ಮತ್ತಾಯನ ಬರೆದ ಶುಭ ಸಂದೇಶ ಎಂಟನೇ ಅಧ್ಯಾಯದಲ್ಲಿ ನೀವು ಅನೇಕ ರೋಗಿಗಳನ್ನು ಗುಣಪಡಿಸುತ್ತೀರಿ. ಅಪ್ಪ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ರೋಗಿಗಳು, ಭಾರತ ದೇಶದಲ್ಲಿರುವಂತಹ ರೋಗಿಗಳು, ಇಡೀ ಪ್ರಪಂಚದಲ್ಲಿ ಭೂಮಿ ಮೇಲೆ ಇರುವಂತಹ ಎಲ್ಲ ರೋಗಿಗಳಿಗಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಕೆಟ್ಟ ಕೆಟ್ಟ ಚಟಗಳಿಂದ, ಮದ್ಯಪಾನ, ಧೂಮಪಾನದ ಚಟಗಳಿಂದ, ಬೇರೆ ಬೇರೆ ರೀತಿಯಾದ ಚಟಗಳಿಂದ ತಮ್ಮ ಶ್ವಾಸಕೋಶದ ಶಕ್ತಿಯನ್ನು ಕಳೆದುಕೊಂಡಿರುವಂತಹ ಎಲ್ಲ ರೋಗಿಗಳಿಗಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಡುವ ದೇವರೇ, ನಿಮಗೆ ಸ್ತೋತ್ರ. ಪ್ರತಿ ಕ್ಷಣವೂ ನಮ್ಮ ಪ್ರಾರ್ಥನೆಗೆ ಸದುತ್ತರ ನೀಡುತ್ತಿರುವ ದೇವರೇ, ನಿಮಗೆ ಸ್ತೋತ್ರ ಅಪ್ಪ. ಯೇಸುವೆ ನಿಮಗೆ ಸ್ತೋತ್ರ, ಯೇಸುವೆ ನಿಮಗೆ ವಂದನೆ, ಯೇಸುವೆ ನಿಮಗೆ ಆರಾಧನೆ, ಯೇಸುವೆ ನಿಮಗೆ ಮಹಿಮೆ. ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ರೋಗಿಗಳು ಮನೆಯಲ್ಲಿರಬಹುದು, ಆಸ್ಪತ್ರೆಗಳಲ್ಲಿ ನರಳುತ್ತಿರಬಹುದು, ವೇದನೆ ಅನುಭವಿಸುತ್ತಿರಬಹುದು.
ರೋಗಿಗಳು ಯಾವ್ಯಾವ ಸ್ಥಳದಲ್ಲಿ ಕುಳಿತುಕೊಂಡಿದ್ದಾರೋ, ಯಾವ್ಯಾವ ಸ್ಥಳದಲ್ಲಿ ಮಲಗಿದ್ದಾರೋ ಅಪ್ಪ, ಆ ಸ್ಥಳವು ನಿಮ್ಮ ಪ್ರಸನ್ನತೆಯಿಂದ ತುಂಬಲ್ಪಡಲಿ ಸ್ವಾಮಿ. ನಿಮ್ಮ ದಯೆಯಿಂದಲೂ ನಿಮ್ಮ ಕರುಣೆಯಿಂದಲೂ ಆ ಸ್ಥಳವು ತುಂಬಲ್ಪಡಲಿ ಯೇಸುವೆ. ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಆ ರೋಗಿಗಳ ಮೇಲೆ ನಿಮ್ಮ ದಯೆ ಕರುಣೆ ಇಳಿದು ಬರೋದಕ್ಕಾಗಿ ಸ್ತೋತ್ರ. ದಯೆ ಇಳಿದು ಬರೋದಕ್ಕಾಗಿ ಸ್ತೋತ್ರ ಅಪ್ಪ. ಅಪ್ಪ, ನಿಮ್ಮ ಪರಿಶುದ್ಧವಾದ ರಕ್ತ, ಬಿಡುಗಡೆಯನ್ನು ನೀಡುವಂತಹ ರಕ್ತ, ನಿತ್ಯ ಜೀವವನ್ನು ನೀಡುವಂತಹ ರಕ್ತ ಅಪ್ಪ, ಪ್ರತಿಯೊಬ್ಬೊಬ್ಬರ ಪ್ರಾಣವನ್ನು ರಕ್ಷಿಸುವಂತ ಅತ್ಯಮೂಲ್ಯವಾದ ರಕ್ತ. ಕಲ್ವಾರಿ ಶಿಲುಬೆಯಲ್ಲಿ ನೀವು ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳಿಗಾಗಿ, ಪ್ರತಿಯೊಬ್ಬೊಬ್ಬ ಮನುಷ್ಯರಿಗಾಗಿ ನೀವು ರಕ್ತವನ್ನು ಸುರಿಸಿದಿರಿ ಸ್ವಾಮಿ. ಆ ಪರಿಶುದ್ಧವಾದ ರಕ್ತ ಇದೋ ಸ್ವಾಮಿ, ಎಲ್ಲ ಎಲ್ಲ ರೋಗಿಗಳ ಜೀವ ಶ್ವಾಸ ಶ್ವಾಸಕೋಶವನ್ನ ತುಂಬಿಕೊಳ್ಳುವಂತಾಗಲಿ ಸ್ವಾಮಿ. ಪ್ರತಿಯೊಬ್ಬೊಬ್ಬರ ಶ್ವಾಸಕೋಶದಲ್ಲಿ ನಿಮ್ಮ ಪರಿಶುದ್ಧವಾದ ತುಂಬಲ್ಪಡಲಿ ಯೇಸುವೆ. ಪ್ರತಿಯೊಬ್ಬೊಬ್ಬರ ಲಂಗ್ಸ್ಗಳಲ್ಲಿ ನಿಮ್ಮ ಪರಿಶುದ್ಧವಾದ ರಕ್ತ ತುಂಬಲ್ಪಡಲಿ ಸ್ವಾಮಿ. ಯೇಸುವೆ, ನಿಮ್ಮ ಪರಿಶುದ್ಧವಾದ ರಕ್ತ ವೇದನೆ ಪಡುತ್ತಿರುವಂತಹ, ಸಮಸ್ಯೆಗೆ ಒಳಪಟ್ಟಿರುವಂತಹ ಆ ರೋಗಿಗಳ ಶ್ವಾಸಕೋಶವನ್ನ, ಆ ರೋಗಿಗಳ ಶ್ವಾಸಕೋಶವನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಅಪ್ಪ, ಎಲ್ಲ ಬಂಧನಗಳಿಂದ, ಎಲ್ಲ ಎಲ್ಲ ಬಂಧನಗಳಿಂದ, ಎಲ್ಲ ಕಟ್ಟುಗಳಿಂದ ಅಪ್ಪ, ಯಾವ್ಯಾವ ಸಮಸ್ಯೆಗಳಿದೆಯೋ, ಯಾವ್ಯಾವ ಬ್ಲಾಕೇಜಸ್ ಇದೆಯೋ, ಯಾವ ಯಾವ ಉಸಿರಾಡಲಿಕ್ಕೆ ಅಡ್ಡಿ ಆತಂಕಗಳಿದೆಯೋ ಆ ಎಲ್ಲವುಗಳಿಂದ ರಕ್ಷಿಸಿ ಕಾಪಾಡಿ ಸ್ವಾಮಿ. ಅವರಿಗೆ ಒಂದು ಬಿಡುಗಡೆ ನೀಡು ದೇವ. ಬಿಡುಗಡೆ ನೀಡುವುದಕ್ಕಾಗಿ ಸ್ತೋತ್ರ ಅಪ್ಪ. ಅವರು ತಿಳಿದೋ ತಿಳಿಯದೆ ಮದ್ಯಪಾನದಿಂದ, ಧೂಮಪಾನದಿಂದ ಮಾಡಿಕೊಂಡಿರುವಂತಹ ಈ ಅನ ಈ ಕೆಟ್ಟ ಕಾರ್ಯಕ್ಕಾಗಿ ಈ ಈ ಸಮಯದಲ್ಲಿ ಕ್ಷಮೆ ಯಾಚಿಸುತ್ತೇವೆ ಸ್ವಾಮಿ. ಅಪ್ಪ, ಕಳೆದುಕೊಂಡಿರುವಂತಹ ಶ್ವಾಸಕೋಶದ ಆ ಬಲ ಶಕ್ತಿ ಮರಳಿ ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ, ಮರಳಿ ಪಡೆದುಕೊಳ್ಳುವಂತಾಗಲಿ ಯೇಸುವೆ. ಅಪ್ಪ, ಉಸಿರಾಟಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗದ ಹಾಗೆ, ಯಾವ ರೀತಿ ರೀತಿಯ ಸಮಸ್ಯೆಗಳು ಉಂಟಾಗದ ಹಾಗೆ ಅವರನ್ನು ಅವರನ್ನು ಬಾಧಿಸುತ್ತಿರುವಂಥ ಎಲ್ಲ ಬಂಧನಗಳು, ಎಲ್ಲ ಎಲ್ಲ ಬ್ಲಾಕೇಜಸ್ಗಳು, ಪ್ರತಿಯೊಂದು ನೋವುಗಳು, ಹಿಂಸೆಗಳು, ಬಾಧೆಗಳು ಎಲ್ಲವನ್ನ ಯೇಸುವೆ ನಿಮ್ಮ ಕಲ್ವಾರಿ ಶಿಲುಬೆಯ ಬುಡಕ್ಕೆ ನಾವು ಸಮರ್ಪಿಸುತ್ತಿದ್ದೇವೆ ಸ್ವಾಮಿ.
ನಿಮ್ಮ ಕಲ್ವಾರಿ ಬು ಶಿಲುಬೆಯ ಬುಡಕ್ಕೆ ನಾವು ಸಮರ್ಪಿಸುತ್ತಿದ್ದೇವೆ. ಅಪ್ಪ, ಅವರಿಗೆ ಬಿಡುಗಡೆಯನ್ನು ಕೊಟ್ಟು ಅವರೆಲ್ಲರನ್ನು ರಕ್ಷಿಸಿರಿ ಸ್ವಾಮಿ. ಎಲ್ಲ ರೋಗಿಗಳು ರಕ್ಷಿಸಲ್ಪಡಲಿ, ಎಲ್ಲ ರೋಗಿಗಳು ರಕ್ಷಿಸಲ್ಪಡಲಿ ಯೇಸುವೆ. ನಿಮ್ಮ ಅತಿ ಉನ್ನತವಾದ ನಾಮದ ಶಕ್ತಿಯಿಂದ ಎಲ್ಲ ರೋಗಿಗಳು, ಪ್ರತಿಯೊಬ್ಬೊಬ್ಬ ರೋಗಿಗಳು ಅಪ್ಪ ಮತ್ತೊಮ್ಮೆ ಹೊಸ ಜೀವವನ್ನ, ಹೊಸ ಜೀವನವನ್ನ, ಶ್ವಾಸಕೋಶ ಹೊಸ ಚೈತನ್ಯವನ್ನ ಪಡೆದುಕೊಳ್ಳುವಂತಾಗಲಿ ಸ್ವಾಮಿ. ಈ ಲೋಕದಲ್ಲಿರುವ ಎಲ್ಲ ರೋಗಿಗಳಿಗಾಗಿ, ಪ್ರತಿಯೊಬ್ಬೊಬ್ಬ ರೋಗಿಗಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ನಿಮ್ಮ ಪರಿಶುದ್ಧವಾದ ರಕ್ತ ಇಡೀ ಶ್ವಾಸಕೋಶವನ್ನು ಸಂಪೂರ್ಣವಾಗಿ ತೊಳೆಯಲ್ಪಡಲಿ. ನಿಮ್ಮ ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಯೇಸುವೇ ಇಡೀ ಶ್ವಾಸಕೋಶವನ್ನ ತೊಳೆದು ಆ ಶ್ವಾಸಕೋಶವನ್ನು ಶುದ್ಧಿಪಡಿಸಿರಿ ಸ್ವಾಮಿ. ಶುದ್ಧಿಪಡಿಸುವುದಕ್ಕಾಗಿ ಸ್ತೋತ್ರ. ಹೊಸ ಶ್ವಾಸಕೋಶ ಅಪ್ಪ, ಹೊಸ ಶ್ವಾಸಕೋಶವನ್ನು ಅವರು ಪಡೆದುಕೊಳ್ಳುವಂತಾಗಲಿ ಸ್ವಾಮಿ. ಉಸಿರಾಟಕ್ಕೆ ಯಾವುದೇ ರೀತಿಯ ತೊಂದರೆಗಳು, ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗದ ಹಾಗೆ ಅಪ್ಪ ಅವರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸುತ್ತಿದ್ದೇವೆ. ಅವರನ್ನು ಆಶೀರ್ವದಿಸಿರಿ, ಅವರನ್ನು ಮುಟ್ಟಿರಿ ಸ್ವಾಮಿ. ಈ ಪರಿಶುದ್ಧವಾದ ಸಮಯದಲ್ಲಿ ಸೌಖ್ಯಪಡಿಸುವಂತ ನಿಮ್ಮ ಕರಗಳು ಆ ರೋಗಿಗಳನ್ನು ಮುಟ್ಟುವಂತಾಗಲಿ, ಆ ರೋಗಿಗಳನ್ನು ಮುಟ್ಟಿ ಸೌಖ್ಯಪಡಿಸುವಂತಾಗಲಿ ಸ್ವಾಮಿ. ಸೌಖ್ಯ ಹೊಂದಿಕೊಂಡಂತಹ ವ್ಯಕ್ತಿಗಳು ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತಾಗಲಿ, ನಿಮ್ಮ ನಾಮವನ್ನು ಸ್ತುತಿಸುವಂತಾಗಲಿ, ನಿಮ್ಮ ನಾಮವನ್ನು ಘನಪಡಿಸುವಂತಾಗಲಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, hallelujah. ಅಪ್ಪ, ಉಸಿರಾಟಕ್ಕೆ ಸಮಸ್ಯೆ, ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವಂತಹ ಎಲ್ಲ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಎಲ್ಲರನ್ನು ಆಶೀರ್ವದಿಸಿರಿ, ಎಲ್ಲರನ್ನು ಸೌಖ್ಯಪಡಿಸಿರಿ ಸ್ವಾಮಿ. ಅಪ್ಪ, ನಿಮ್ಮ ನಾಮ ಮಾತ್ರ ಮಹಿಮೆಗೊಳ್ಳಲಿ, ನಿಮ್ಮ ನಾಮ ಮಾತ್ರ ಮಹಿಮೆಗೊಳ್ಳಲಿ ಸ್ವಾಮಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಅಂತಿಮ ದಿನದ ಅಂತಿಮ ಕ್ಷಣಗಳಲ್ಲಿರುವ ನಮ್ಮನ್ನು, ಈ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬರಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ನಿಮ್ಮನ್ನು ಅರಿತು ಅರಿ ಅರಿಯದವರಂತೆ ಜೀವಿಸುತ್ತಿರುವವರು, ನಿಮ್ಮನ್ನು ಅರಿತು ಅರಿಯದ ಹಾಗೆ ಜೀವಿಸುತ್ತಿರುವವರು, ನಿಮ್ಮನ್ನು ಅರಿಯದೇ ಇರುವಂತಹ ಎಲ್ಲ ವ್ಯಕ್ತಿ ಮಕ್ಕಳಿಗಾಗಿ, ಪ್ರತಿಯೊಬ್ಬ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಅಪ್ಪ, ನ್ಯಾಯ ತೀರ್ಪಿನ ದಿನಕ್ಕಾಗಿ ನಾವು ಹತ್ತಿರಗೊಳ್ಳುತ್ತಿದ್ದೇವೆ ಎಂಬುದು ನಮ್ಮ ನೆನಪಿಗೆ, ಎಲ್ಲರ ನೆನಪಿಗೆ ಬರುವಂತಾಗಲಿ. ಪರಿಶುದ್ಧಾತ್ಮರೇ, ಎಲ್ಲರೊಂದಿಗೆ ಮಾತನಾಡಿ ಸ್ವಾಮಿ. ಎಲ್ಲರನ್ನು ನೀವು ಪರಿಶುದ್ಧಗೊಳಿಸಿರಿ. ಪ್ರಭುವಿನ ಎರಡನೇ ಬರುವಿಕೆಗೆ, ಪ್ರಭುವಿನ ಎರಡನೇ ಬರುವಿಕೆಯ ಸಮಯದಲ್ಲಿ ಇಡೀ ಲೋಕದಲ್ಲಿರುವ ಎಲ್ಲ ಆತ್ಮಗಳು ತಾವು ಮಾಡಿದ ಪ್ರತಿಯೊಂದು ಪಾಪ ಕಾರ್ಯಗಳನ್ನು ಬಿಟ್ಟು, ಮಾಡಿದ ಪ್ರತಿಯೊಂದು ಪಾಪಗಳನ್ನು ಬಿಟ್ಟು ದೇವರಿಗೆ ತಲೆಬಾಗಿ ದೇವರಲ್ಲಿ ಕ್ಷಮೆಯಾಚಿಸಿ, ಅಪ್ಪ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ದೇವರಿಗೆ ಕ್ಷಮೆಯಾಚಿಸಿ ತಾವು ಮಾಡಿರುವ ಪ್ರತಿಯೊಂದು ಪಾಪಗಳಿಗೆ ಕ್ಷಮೆಯನ್ನು ಪಡೆದುಕೊಂಡು ತಮ್ಮ ಆತ್ಮವನ್ನು ರಕ್ಷಿಸಿಕೊಳ್ಳುವಂತೆ ಎಲ್ಲರೊಂದಿಗೆ ಮಾತನಾಡಿ ಸ್ವಾಮಿ. ಎಲ್ಲರನ್ನೂ ಆಶೀರ್ವದಿಸಿರಿ, ಎಲ್ಲರನ್ನೂ ಆಶೀರ್ವದಿಸಿರಿ ಅಪ್ಪ. ಎಲ್ಲರನ್ನು ಎಲ್ಲರನ್ನೂ ಆಶೀರ್ವದಿಸಿ. ಎಲ್ಲ ಆತ್ಮಗಳು ರಕ್ಷಿಸಲ್ಪಡಲಿ. ಪ್ರಭುವಿನ ಎರಡನೇ ಬರುವಿಕೆಯಲ್ಲಿ ಎಲ್ಲ ಆತ್ಮಗಳು ರಕ್ಷಿಸಲ್ಪಡಲಿ. ಎಲ್ಲ ಆತ್ಮಗಳು ರಕ್ಷಿಸಲ್ಪಟ್ಟು ಎಲ್ಲ ಆತ್ಮಗಳು ಪರಲೋಕ ಪ್ರವೇಶ ಮಾಡುವಂತಾಗಲಿ ಸ್ವಾಮಿ. ಎಲ್ಲ ಆತ್ಮಗಳು ಪರಲೋಕ ಪ್ರವೇಶ ಮಾಡುವಂತಾಗಲಿ. ಪರಿಶುದ್ಧಾತ್ಮರೇ, ಎಲ್ಲ ಎಲ್ಲ ಈ ಲೋಕದಲ್ಲಿ ಎಲ್ಲ ಮಕ್ಕಳೊಂದಿಗೆ ಮಾತನಾಡು ಸ್ವಾಮಿ. ಮಾತನಾಡೋದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ಪ್ರತಿಯೊಬ್ಬೊಬ್ಬ ಆತ್ಮಗಳು, ಪ್ರತಿಯೊಂದೊಂದು ಆತ್ಮಗಳು ರಕ್ಷಿಸಲ್ಪಡಲಿ ಯೇಸುವೆ. ಪ್ರತಿಯೊಂದು ಆತ್ಮಗಳು ರಕ್ಷಿಸಲ್ಪಡಲಿ ಸ್ವಾಮಿ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಈ ಲೋಕಕ್ಕಾಗಿ, ಈ ಲೋಕದ ರಕ್ಷಣೆಗಾಗಿ, ಈ ಲೋಕದ ಬಿಡುಗಡೆಗಾಗಿ ನೀವು ಕಲ್ವಾರಿ ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಿದಿರಿ ಸ್ವಾಮಿ. ಈ ಲೋಕದಲ್ಲಿರುವ ಯಾವ ಆತ್ಮವು ನಿಮ್ಮನ್ನು ಅರಿಯದ ಆತ್ಮಗಳು, ನಿಮ್ಮನ್ನು ಅರಿತು ಅರಿ ಅರಿಯದಂತೆ ಜೀವಿಸುತ್ತಿರುವಂಥ ಆತ್ಮಗಳಲ್ಲಿ ಯಾವ ಆತ್ಮಗಳು ನಾಶವಾಗದೆ ಹೋಗೋದಕ್ಕಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಒಂದು ಆತ್ಮವು ನಾಶವಾಗಿ ಹೋಗಬಾರದು ಸ್ವಾಮಿ. ಎಲ್ಲ ಆತ್ಮಗಳು ಪ್ರಭು ಯೇಸು ಕ್ರಿಸ್ತರ ಪರಿಶುದ್ಧವಾದ ರಕ್ತದ ತೊಳೆಯಲ್ಪಟ್ಟು ತಾವು ಮಾಡಿದ ಎಲ್ಲ ಪಾಪಗಳಿಗೆ ಕ್ಷಮೆಯನ್ನು ಹೊಂದಿಕೊಂಡು, ತಾವು ಮಾಡಿದ ಎಲ್ಲ ಪಾಪಗಳಿಗೆ ಪಾಪಗಳನ್ನು ಈ ಲೋಕದಲ್ಲಿಯೇ ತ್ಯಜಿಸಿ, ಆ ಆತ್ಮಗಳು ಪರಿಶುದ್ಧಗೊಂಡು ಪ್ರಭುವಿನ ಎರಡನೇ ಬರುವಿಕೆಯಲ್ಲಿ ತಮ್ಮನ್ನೇ ಸಿದ್ಧತೆ ಮಾಡಿಕೊಂಡು ಪ್ರಭುವಿಗಾಗಿ ಕಾದು ಕುಳಿತು ಅವರು ಬಂದ ತಕ್ಷಣ ಅವರೊಂದಿಗೆ ಅವರೊಂದಿಗೆ ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಿಸು ಪ್ರವೇಶಿಸುವಂತೆ ಎಲ್ಲರನ್ನು ಬಲಪಡಿಸಿರಿ ಆತ್ಮರೇ. ಎಲ್ಲರನ್ನು ಬಲಪಡಿಸುವುದಕ್ಕಾಗಿ ಸ್ತೋತ್ರ ಯೇಸುವೇ. ಯೋಹಾನನು ಬರೆದ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ ಸ್ವಾಮಿ, ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಹೋಗುವುದಿಲ್ಲ, ನಿಮ್ಮನ್ನು ಮುನ್ನಡೆಸುವುದಕ್ಕಾಗಿ, ನಿಮ್ಮನ್ನು ರಕ್ಷಿಸುವುದಕ್ಕಾಗಿ, ನಿಮ್ಮನ್ನು ನಿಮ್ಮ ಸತ್ಯದ ಮಾರ್ಗದಲ್ಲಿ ನಿಮ್ಮನ್ನು ಮುನ್ನಡೆಸುವುದಕ್ಕಾಗಿ ಒಬ್ಬ ಪೋಷಕರನ್ನು ನಾನು ನಿಮಗೆ ಕಳುಹಿಸಿಕೊಡುತ್ತಿದ್ದೇನೆ. ಅವರು ನಿಮ್ಮನ್ನು ಸದಾಕಾಲ ನಿಮ್ಮೊಂದಿಗಿರುವರು, ಅವರು ನಿಮ್ಮನ್ನು ಮುನ್ನಡೆಸುವರು ಎಂಬುದಾಗಿ ನೀವು ನಮಗೆ ವಾಗ್ದಾನ ಮಾಡಿದಿರಿ. ಹೌದು ಪರಿಶುದ್ಧಾತ್ಮರೇ, ಪರಿಶುದ್ಧಾತ್ಮರೇ, ನಮ್ಮೆಲ್ಲರನ್ನು ಬಲಪಡಿಸಿರಿ, ನಮ್ಮೆಲ್ಲರನ್ನು ಬಲಪಡಿಸಿರಿ ಸ್ವಾಮಿ. ಎಲ್ಲರನ್ನು ಮುಟ್ಟಿ ಆಶೀರ್ವದಿಸಿರಿ. ಎಲ್ಲ ಆತ್ಮಗಳು ರಕ್ಷಿಸಲ್ಪಡಲಿ. ಈ ಲೋಕದಲ್ಲಿರುವ ಪ್ರತಿಯೊಂದು ಆತ್ಮಗಳು ರಕ್ಷಿಸಲ್ಪಡಲಿ ಅಪ್ಪ. ನಿಮ್ಮ ಬ ಎರಡನೇ ಬರುವಿಕೆಗೆ ನಮ್ಮೆಲ್ಲರನ್ನ ಸಿದ್ಧತೆ ಮಾಡು ಸ್ವಾಮಿ. ನಮ್ಮೆಲ್ಲ ಆತ್ಮಗಳನ್ನ ಸಿದ್ಧತೆ ಮಾಡಿರಿ. ಲೋಕದ ಆಚಾರ ವಿಚಾರಗಳಿಂದ ನಮ್ಮನ್ನು ಬೇರ್ಪಡಿಸಿರಿ. ಲೋಕದ ಆಚಾರ ವಿಚಾರಗಳಿಂದ ನಮ್ಮನ್ನು ಬೇರ್ಪಡಿಸಿರಿ. ಲೋಕದ ಸುಖದಿಂದ ನಮ್ಮನ್ನು ಬೇರ್ಪಡಿಸಿರಿ. ಲೋಕದ ಮೇಲಿರುವ ಆಸೆ ಆಕಾಂಕ್ಷೆಗಳಿಂದ ನಮ್ಮನ್ನು ಬೇರ್ಪಡಿಸಿರಿ. ನಾವೆಲ್ಲರೂ ಪರಲೋಕ ಸಾಮ್ರಾಜ್ಯವನ್ನು ಸೇರಿಕೊಳ್ಳುವಂತೆ ಪರಲೋಕ ರಾಜ್ಯದ ರಹಸ್ಯಗಳನ್ನು ಅರಿತುಕೊಂಡು ಅದರಂತೆ ಜೀವಿಸಿ ನಾವು ಪರಲೋಕದ ಪ್ರಜೆಗಳಾಗಿ ನಮ್ಮನ್ನು ಮಾರ್ಪಡಿಸಿರಿ. ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ, ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ.
ಪರಿಶುದ್ಧಾತ್ಮರೇ, ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಮುನ್ನಡೆಸಿರಿ ಸ್ವಾಮಿ, ನಮ್ಮನ್ನು ಮುನ್ನಡೆಸಿರಿ. ಸತ್ಯದ ಮಾರ್ಗದಲ್ಲಿ ನಮ್ಮನ್ನು ಮುನ್ನಡೆಸಿರಿ. ಪರಲೋಕದ ಮಾರ್ಗ ಮಾರ್ಗದಲ್ಲಿ ಪರಲೋಕವನ್ನು ನಾವು ಸೇರುವಂತಹ ಪರಿಶುದ್ಧತೆಯಿಂದ ನಮ್ಮೆಲ್ಲರನ್ನು ಪರಿಶುದ್ಧಗೊಳಿಸಿರಿ ಸ್ವಾಮಿ. ಪರಿಶುದ್ಧಗೊಳಿಸುವುದಕ್ಕಾಗಿ ಸ್ತೋತ್ರ. ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮ ಎರಡನೇ ಬರುವಿಕೆಗಾಗಿ ನಾವು ಕಾದುಕೊಳ್ಳುತ್ತಿದ್ದೇವೆ ಸ್ವಾಮಿ. ನಿಮ್ಮ ಎರಡನೇ ಬರುವಿಕೆಗೆ ನಾವು ಕಾದುಕೊಳ್ಳುತ್ತಿದ್ದೇವೆ. ಮಾರನಾಥ, ಮಾರನಾಥ, ಅತಿ ಬೇಗನೆ ಬನ್ನಿ, ಅತಿ ಬೇಗನೆ ಬನ್ನಿ ಸ್ವಾಮಿ. ನಮ್ಮನ್ನು ನಿಮ್ಮ ಸಾಮ್ರಾಜ್ಯಕ್ಕೆ, ಸ್ವರ್ಗ ಸಾಮ್ರಾಜ್ಯಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗಿ, ಕರೆದುಕೊಂಡು ಹೋಗೋದಕ್ಕಾಗಿ ಸ್ತೋತ್ರ. ಮಾರನಾಥ, ಬೇಗ ಬನ್ನಿ ಸ್ವಾಮಿ. ಬರೋದಕ್ಕಾಗಿ ಸ್ತೋತ್ರ, ಬರೋದಕ್ಕಾಗಿ ಸ್ತೋತ್ರ. Thank you, thank you. ಸ್ತೋತ್ರ, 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 ಸ್ತೋತ್ರ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್, ಆಮೇನ್, ಆಮೇನ್.